ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ. ಗಂಟೆ ಎಷ್ಟು ಗಂಟೆ ಆಯ್ತು? ಒಂದು ಐವತ್ತೈದು. ಒಳ್ಳೆ ರೀತಿಯಲ್ಲಿ ಊಟ ಮಾಡಿ ಬಂದದ್ದು. ನಿನ್ನೆ ಸ್ವಲ್ಪ ಮೀನು ಪದಾರ್ಥ ಇತ್ತು, ಎಲ್ಲ ತಿಂದು ಬರುವಾಗ ನನಗೆ ನೆನಪಾಯ್ತು, ಒಂದು ಎಕ್ಸ್ಪೆರಿಮೆಂಟ್ ಮಾಡುವ. ಕಾಲೇಜ್ ಲೈಫಲ್ಲಿ, ಸ್ಕೂಲ್ ಲೈಫಲ್ಲಿ ನೀವೆಲ್ಲ ಮಾಡಿರೋ ಒಂದು ಎಕ್ಸ್ಪೆರಿಮೆಂಟ್. ಅದರ ಹೆಸರೇನು? ಇಂಟರ್ಲಾಕಿಂಗ್ ಸಿಸ್ಟಮ್ ಅಂತ ಹೇಳ್ತಾರೆ, ಇಂಟರ್ಲಾಕ್ಡ್ ಬುಕ್ ಅಂತ ಹೇಳ್ತಾರೆ. ಒಂದು ಲಾಕಿಂಗ್ ಸಿಸ್ಟಮ್. ಇದು ಯಾವ ರೀತಿಯಲ್ಲಿ ಮಾಡುದು ನಿಮಗೆ ಹೇಳಿಕೊಡ್ತೇನೆ, ಬನ್ನಿ ಜಾಲಿಯಲ್ಲಿ ಮಾಡುವ. ಇದರ ಹೆಸರು ಮತ್ತೊಂದು ಹೆಸರುಂಟು, phone book friction ಅಂತ ಹೇಳ್ತಾರೆ. ಇದು ಯಾವ ರೀತಿಯಲ್ಲಿ ವರ್ಕ್ ಆಗುದು ಅಂತ ಹೇಳ್ಬೇಕಾದ್ರೆ, friction friction ಅಂದ್ರೆ ಕನ್ನಡದಲ್ಲಿ ಘರ್ಷಣೆ ಅಂತಾರೆ. ಇದು ಯಾವ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ, ಫಿಸಿಕ್ಸ್ ಅಂತ ಕಾಣ್ತದೆ. ಅದೇ ರೀತಿ ನಾವು ಮಾಡುವ ಇಂಟರ್ಲಾಕ್ಡ್ ಸಿಸ್ಟಮ್ ಮಾಡುವ, ಬುಕ್ಕಿನಲ್ಲಿ ಇಂಟರ್ಲಾಕ್ ಸಿಸ್ಟಮ್ ಮಾಡುವ ಯಾವ ರೀತಿಯಲ್ಲಿ ಮಾಡುದು ಅಂತ ಹೇಳಿಕೊಡ್ತೇನೆ. ಯಾವ ರೀತಿಯಲ್ಲಿ ಇರುವುದು ಹೇಳ್ತೇನೆ. ಸ್ಕ್ರೀನ್ ಅಲ್ಲಿ ಹಾಕಿದ ಒಂದು ಫೋಟೋ ಉಂಟಲ್ಲ, ಅದೇ ರೀತಿ ಇರ್ತದೆ. ಲಾಕ್ ಮಾಡಿ ಮಾಡುದು, ಓವರ್ಲ್ಯಾಪ್ ಆಗಿ ಮಾಡುದು.
유난히도 캄캄한 밤에 나 홀로 너를 생각하네. 이런 기분 설명할 수.
ನೀವೆಲ್ಲ ಕಾಲೇಜ್ ಲೈಫಲ್ಲಿ, ಸ್ಕೂಲ್ ಲೈಫಲ್ಲಿ ಮಾಡಿರೋ ಒಂದು ಎಕ್ಸ್ಪೆರಿಮೆಂಟ್ ಆಗಿದೆ ಇಂಟರ್ಲಾಕ್ಡ್ ಬುಕ್ಕಿಗೆ. ಮತ್ತೊಂದು ಹೆಸರುಂಟು, phone book friction ಅಂತಾರೆ. ಫ್ರಿಕ್ಷನ್ ಅಂದ್ರೆ ಕನ್ನಡದಲ್ಲಿ ಘರ್ಷಣೆ. ಆದ್ರೆ ನನಗೆ ಕರೆಕ್ಟ್ ಗೊತ್ತಿಲ್ಲ ಇದು ಯಾವ ಸಬ್ಜೆಕ್ಟ್ ಅಂದ್ರೆ ಫಿಸಿಕ್ಸ್ ಅಂತ ಕಾಣ್ತದೆ. ಬನ್ನಿ, ಇದು ಯಾವ ರೀತಿಯಲ್ಲಿ ಮಾಡು ಅಂತ ಹೇಳ್ತೇನೆ. ಇಂಟರ್ಲಾಕ್ಡ್ ಬುಕ್ ಇದು ಎಷ್ಟು ಲಾಕ್ ಆದ್ರೆ ಇದು ಎಷ್ಟು ಎಳೆದರೂ ಸಹ ಬರಲ್ಲ, ಆ ರೀತಿ ಒಂದು ಎಕ್ಸ್ಪೆರಿಮೆಂಟ್. ಬನ್ನಿ, ಅದಕ್ಕೆ ಎರಡು ಬುಕ್ ಬೇಕು. ನನ್ನ ಹತ್ರ ಡಿಕ್ಷನರಿ ಉಂಟು. ಎರಡು ಬುಕ್ ತೆಗೆಯುವ. ಎರಡು ಬುಕ್ ತೆಗೆದು ಯಾವ ರೀತಿಯಲ್ಲಿ ಇಡಬೇಕಂತ ನೀವೆಲ್ಲ ಮಾಡಿರ್ಬೋದು, ಆದ್ರೂ ಸಹ ಹೇಳಿಕೊಡ್ತೇನೆ. ಈ ರೀತಿ ಆಪೋಸಿಟ್ ಆಪೋಸಿಟ್ ಇಡಬೇಕು. ಮತ್ತೆ ಲಾ ಹೀಗೆ ಇಟ್ಟು ನೋಡಿ ನೋಡಿ ನೋಡಿ, ಕರೆಕ್ಟ್ ನೋಡಿ, ಕರೆಕ್ಟ್ ನೋಡಿ. ಒಮ್ಮೊಮ್ಮೆ ಆಚೆ ಈಚೆ ಆಗ್ತದೆ ನೋಡಿ. ಈ ರೀತಿ ಮಾಡಬೇಕು ನೋಡಿ. ಈ ರೀತಿ ಮಾಡಿ ಇಟ್ಟು ಒಂದು ಈಚೆಗೆ, ಒಂದು ಈಚೆಗೆ, ಒಂದು ಈಚೆಗೆ, ಒಂದು ಈಚೆಗೆ, ಒಂದು ಈಚೆಗೆ, ಒಂದು ಆಚೆಗೆ, ಈ ರೀತಿಯಲ್ಲಿ ಓವರ್ಲ್ಯಾಪ್ ಮಾಡ್ತಾ ಹೋಗ್ಬೇಕು ಈ ಬುಕ್ ಮುಗಿಯುವವರೆಗೆ. ಆ ರೀತಿ ಇಂಟರ್ಲಾಕ್ಡ್ ಬುಕ್ ಮಾಡುದು. ಈಗ ಇಂಟರ್ಲಾಕ್ಡ್ ಬುಕ್ ಸೆಟ್ ಆಯ್ತು. ನೀವೇ ನೋಡಿ, ಇದು ಎಷ್ಟು ಹೇಳಿದ್ರು ಸಹ ಕಟ್ಟಾಗಲ್ಲ, ಅಷ್ಟು ಟೈಟ್ ಉಂಟು. ನೀವೇ ನೋಡಿ. ಯಾ, ನೀವೆಲ್ಲ ಕಾಲೇಜ್ ಲೈಫಲ್ಲಿ, ಸ್ಕೂಲ್ ಲೈಫಲ್ಲಿ ಮಾಡಿರೋ ಒಂದು ಲಾಕ್ ಆಗಿದೆ ಇದು. ಎಷ್ಟು ಹೇಳಿದ್ರು ಕಟ್ಟಾಗಲ್ಲ, ನೀವೇ ನೋಡಿ. ಯಾ, ಅಷ್ಟು ರೀತಿ ಲಾಕ್ ಆಗಿದೆ. ಇದರಲ್ಲಿ ಮ್ಯಾಜಿಕ್ ಎಂತ ಇಲ್ಲ, ನೀವೇ ನೋಡಿ. ನೀವೆಲ್ಲ ಮಾಡಿರ್ಬೋದು, ಆದ್ರೂ ಸಹ ನಿಮಗೆ ಹೇಳಿಕೊಟ್ಟದೊಂದು ಇಂಟ್ರೆಸ್ಟಿಂಗ್ ಉಂಟಂತ ನೋಡಿ. ಈಗ ನಾನು ಮತ್ತು ತಮ್ಮ ಎಳೆದು ನೋಡಿದೆ ಎಷ್ಟು ಟೈಟ್ ಉಂಟು ಅಂತ ನೋಡುವ. ಬನ್ನಿ ಫ್ರೆಂಡ್ಸ್, ತಮ್ಮನಲ್ಲಿ ಕೊಡ್ತೇನೆ, ನೋಡು ಎಷ್ಟು ಟೈಟ್ ಉಂಟಂತ ನೋಡಂತಮ್ಮೆ. ಎಳ್ದು ನೋಡು, ಎಳ್ದು ನೋಡು. ಸೈಡಿಂದ ಎಳಿಬೇಡ, ಹಾಗೆ ಇಡಿ. ಟೈಟ್ ಉಂಟಲ್ಲ? ಟೈಟ್ ಉಂಟು, ಟೈಟ್ ಉಂಟಾ? ಹಾ, ಬರುದಿಲ್ಲಲ್ಲ, ಲಾಕ್ ಆಗಿದಲ್ಲ, ಭಯಂಕರ ಲಾಕ್ ಆಗಿದೆ. ನೀನು ಕಾಲೇಜ್ ಲೈಫಲ್ಲಿ ಮಾಡಿದ್ಯಾ? ಹಾ, ನೀನು ಕಾಲೇಜಿಗೆ ಹೋಗ್ಲಿಲ್ಲಲ್ಲ, ಮಾಡಿದ್ಯಾ? ಒಮ್ಮೆ ನೋಡುವ ಬಾ.
ಹಾಯ್ ಫ್ರೆಂಡ್ಸ್, ನಮ್ಮ ಇಂಟರ್ಲಾಕ್ ಬುಕ್ ಎಷ್ಟು ಟೈಟ್ ಉಂಟಂತ ನೋಡುವ. ಯೋ, ಎಷ್ಟು ಟೈಟ್! ಎಲ್ಲಿ ಎಲ್ಲಿ ಬಿದ್ರೆ ಅಲ್ಲಿಗೆಲ್ಲ ಬೀಳುದು. ಎಲ್ಲಿ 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 ಹಾಗೆ ಎಲ್ಲಿಕ್ಕಿಲ್ಲ, ಇಲ್ಲಿಂದ ಎಳಿಬೇಕು ನೀನು. ಹಾ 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 ಎಲ್ಲಿ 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 ಮಾರಾಯ, ಎಲ್ಲಿ ಎಲ್ಲಿ ಅಲ್ಲ, ಈಗ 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 ಹುಡುಕು.
ಇದು ಜಾರ್ತದೆ. ಜಾರ್ ಜಾರ್ತದೆ.
ಗಟ್ಟಿ ಎಲ್ಲಿ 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 ಬರುದಿಲ್ಲಲ್ಲ ಬರುದಿಲ್ಲಲ್ಲ.
ಜಾರ್ತದೆ. ಆಕ್ಷನ್ ಈಗ.
ಆಯ್ತು. ಹಾಯ್ ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಲಾಕ್ ಆಗಿದೆ. ಇದು ಎಷ್ಟು ಹೇಳಿದ್ರು ಸಹ ಬರ್ಲಿಕ್ಕಿಲ್ಲ. ಇದಕ್ಕಿಂತ ದೊಡ್ಡ ಲಾಕ್ ಮಾಡೋ ನಾವು ನೆಕ್ಸ್ಟ್ ಟೈಮ್. ಇದು ಇಷ್ಟೇ ವಿಡಿಯೋ. ಎಷ್ಟು ಟೈಟ್ ಉಂಟಲ್ಲ, ಬರುದೇ ಇಲ್ಲಲ್ಲ.
ಟೈಟ್ ಉಂಟು. ಹಾ.
ಇದು ಲಾಕ್ ಆಗಿದೆ, ನೀವೇ ನೋಡಿ. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಎಷ್ಟು ಹೇಳಿದ್ರು ಸಹ ಇದು ಬರ್ಲಿಕ್ಕಿಲ್ಲ, ಅಷ್ಟು ರೀತಿ ಲಾಕ್ ಆಗಿದೆ, ಇಂಟರ್ ಲಾಕ್ ಆಗಿದೆ ಬುಕ್. ನೀವೇ ನೋಡಿ, ಇದರಲ್ಲಿ ಮ್ಯಾಜಿಕ್ ಎಂತ ಇಲ್ಲ. ನೀವು ಬೇಕಾದ್ರೆ ಮನೆಯಲ್ಲಿ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟೇ, ಒಂದು ಲಾಗ್ ತರ ವಿಡಿಯೋ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೆಲ್ಲರಿಗೆ ಬಾಯ್ ಬಾಯ್.